ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಿಂದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಸ್ವೀಪ್ ಸಮಿತಿ ದಾವಣಗೆರೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ ಮತ್ತು ತಾಲೂಕು ಸ್ವೀಪ್ ಸಮಿತಿ ಜಗಳೂರು, ತಾಲೂಕು ಪಂಚಾಯತಿ ಜಗಳೂರು. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ, ನೈತಿಕ ಮತದಾನ ಬೆಂಬಲಿಸಿ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಯಿತು. ಜಗಳೂರು ಪಟ್ಟಣದ ತಾಲೂಕು ಪಂಚಾಯತಿಯಿಂದ ಮಹಾತ್ಮ ಗಾಂಧೀಜಿ ವೃತ್ತದವರೆಗೆ ಜಗಳೂರು ತಾಲೂಕಿನ ವಿಕಲಚೇತನರಿಂದ ಬೈಕ್ ರ್ಯಾಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಇಒ ಶ್ರೀಕಂಠ ರಾಜ ಅರಸು, ಇಒ ಕರಿಬಸಪ್ಪ, ಸಿಡಿಪಿಒ ವೀರೇಂದ್ರ ಕುಮಾರ್, ರಾಜ್ಯ ವಿಕಲಚೇತನರ ಸಂಘದ ರಾಜ್ಯಾಧ್ಯಕ್ಷರಾದ ಮಾಂತೇಶ್ ಬ್ರಹ್ಮ, ತಾಲೂಕು ಪಂಚಾಯತಿ ಎಡಿ ಅರವಿಂದ್, ಹನುಮಂತಪ್ಪ ಗ್ರಾಮ ಪಂಚಾಯತಿ ಪಿಡಿಒ ಬಸವರಾಜ್, ಇಂದ್ರಮ್ಮ, ಗೋವಿಂದ್ ಶಬ್ಬೀರ್, ಶಿವನಗೌಡ, ರಾಜ್ಯ ವಿಕಲಚೇತನರ ಸಂಘದ ತಾಲೂಕು ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಇತರರು ಉಪಸ್ಥಿತರಿದ್ದರು. ನಮ್ಮ ನಡೆ ಮತಗಟ್ಟೆಗಳ ಕಡೆ ಮತದಾನ ಜಾಗೃತಿ ಆಂದೋಲನ ಹಾಗೂ ಬೈಕ್ ರ್ಯಾಲಿಯನ್ನು ಉದ್ದೇಶಿಸಿ ರಾಜ್ಯ ವಿಕಲಚೇತನರ ಸಂಘದ ರಾಜ್ಯಾಧ್ಯಕ್ಷರಾದ ಮಾಂತೇಶ್ ಬ್ರಹ್ಮರವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಹೇಳಿ ಸರ್, ಇವತ್ತು ಜಾಥಾದ ಉದ್ದೇಶ ಏನು ಸರ್ ಇವತ್ತು?
ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಪ್ರ ಪ್ರಯುಕ್ತ ಎರಡನೇ ಹಂತದಲ್ಲಿ ಮೇ ಏಳರಂದು ದಾವಣಗೆರೆ ಜಿಲ್ಲೆಯಲ್ಲಿ ಏನು ನಡೀತದೆ ಚುನಾವಣೆಗೆ, ಆ ಒಂದು ಚುನಾವಣೆಯಲ್ಲಿ ನಮ್ಮ ಜಗಳೂರು ತಾಲೂಕಿನ ಮೂರು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ವಿಕಲಚೇತನರು ಆ ಒಂದು ಸಂವಿಧಾನಾತ್ಮಕ ಹಕ್ಕಾಗಿರುವಂಥ ಒಂದು ಮತದಾನದಲ್ಲಿ ಭಾಗವಹಿಸಬೇಕು, ಅದ್ರ ಸಂಬಂಧಪಟ್ಟಂತೆ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋದು ನಮ್ಮ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿಯ ಮುಖ್ಯವಾದ ಉದ್ದೇಶ ಆಗಿತ್ತು. ಈ ಇದರಲ್ಲಿ ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹ ಅಧಿಕಾರಿಗಳು ಮತ್ತು ನಮ್ಮ ಸಿ ಡಿ ಪಿ ಒ ಇಲಾಖೆಯ ಅಧಿಕಾರಿಗಳು ಮತ್ತು ತಾಲೂಕಿನ ಏರ್ವ ಆಗಿರೋಂಥ ಮುಖ್ಯಾಧಿಕಾರಿಗಳು ಮತ್ತು ಉಳಿದಂತೆ ಎಲ್ಲ ತಾಲೂಕು ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಮುಖ್ಯವಾಗಿ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿಯ we are ಡಬ್ಲ್ಯೂಗಳು ಮತ್ತು ಇನ್ನುಳಿದಂತೆ ಇತರ ಸ್ವಯಂ ಪ್ರೇರಣೆ ಕಾರ್ಯಕರ್ತರು ಈ ಒಂದು ಜಾಥಾದಲ್ಲಿ ಭಾಗವಹಿಸಿದರು. ಅದರಲ್ಲಿ ವಿಶೇಷವಾಗಿ ಇವತ್ತು ವಿಕಲಚೇತನರು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮದ ಯಶಸ್ಸಿಗೆ ಅವರೆಲ್ಲ ಕಾರಣಭೂತರಾಗಿದ್ದಾರೆ. ಮತ್ತು ಮುಖ್ಯವಾಗಿ ತುಂಬ ಅಭಿಮಾನದಿಂದ ಅತ್ಯಂತ ಸಂತಸದಿಂದ ಹೇಳೋದಾದರೆ, ಇವತ್ತು ಜಗಳೂರು ತಾಲೂಕಲ್ಲಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗಂಥ ಒಂದು ವಿಕಲಚೇತನರ ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ಇವತ್ತು ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಲ್ಲಿ ನಡೆಸ್ಕೊಟ್ಟಿದ್ದಾರೆ. ಅಂಥ ಒಂದು ಅಧಿಕಾರಿಗಳಿಗೆ ನಮ್ಮ ಜಗಳೂರು ತಾಲೂಕಿನ ಸಮಸ್ತ ವಿಕಲಚೇತನರ ಪರವಾಗಿ ಈ ಒಂದು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಕ್ಕೆ ನಾವು ಒಬ್ಬ ವಿಕಲಚೇತನ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನಾಗಿ ಎಲ್ಲ ವಿಕಲಚೇತನ ಪರವಾಗಿ ಒಂದು ಅಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂದರೆ ಎಪ್ ಎಂಬತ್ತೈದು ವರ್ಷದ ಮೇಲ್ಪಟ್ಟ ವಯೋವೃದ್ಧರಿಗೆ ಮತ್ತು ದೈಹಿಕ ನ್ಯೂನತೆ ಇರೋಂಥ ವಿಕಲಚೇತನರಿಗೆ ಮನೆಯಲ್ಲೇ ಒಂದು ಮತದಾನದ ವ್ಯವಸ್ಥೆಯನ್ನು ನಮ್ಮ ಚುನಾವಣಾ ಆಯೋಗ ಕಲ್ಪಿಸಿದೆ. ಆ ಒಂದು ಒಂದು ಅನುಕೂಲತೆಯನ್ನು ಪಡೆದುಕೊಂಡು ನೀವು ಸಂವಿಧಾನದ ಅಡಿಯಲ್ಲಿ ಏನು ಮತದಾನದ ಹಕ್ಕು ನಿಮಗಿದೆ, ಆ ಒಂದು ಮತದಾನವನ್ನು ನೀವು ಕಲ್ಪಿಸಿದಂಥ ಒಂದು ಅವಕಾಶವನ್ನು ಸದ್ಬಳಕೆ ಮಾಡ್ಕೊಂಡು ಮತದಾನ ಮಾಡಿ ಅಂತ ಇವತ್ತು ಎಲ್ಲ ಅಧಿಕಾರಿಗಳು, ಅದ್ರಾಗೂ ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಶ್ರೀಕಂಠರಾಜ ಅರಸರ್ ಆಗಿರ್ಬೋದು, ನಮ್ಮ ಕರಿಬಸಪ್ಪ ಸರ್ ಆಗಿರ್ಬೋದು, ನಮ್ಮ ಸಿ ಡಿ ಪಿ ಒ ನಮ್ಮ ಬೀರೇಂದ್ರ ಕುಮಾರ್ ಸರ್ ಆಗಿರ್ಬೋದು, ಮತ್ತು ನಮ್ಮ ಎ ಆರ್ ಒ ಸರ್ ಆಗಿರ್ಬೋದು, ಆಮೇಲೆ ಎಲ್ಲ ವಿಕಲಚೇತನರು ಇವತ್ತು ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಇದು ಈ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿಯಾಗಿದೆ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
Thank you, thank you.
ತಪ್ಪದೆ ಮತದಾನ ಮಾಡ್ಬೇಕಮ್ಮ,
ತಪ್ಪದೆ ಬೂತಿಗೆ ಬರಬೇಕು,
ತಪ್ಪದೆ ಮತವ ಹಾಕಬೇಕು,
ಆಹ ತಪ್ಪದೆ ಬೂತಿಗೆ ಬರಬೇಕು.
ಆಹ ತಪ್ಪದೆ ಮತವ ಹಾಕಬೇಕು. ಇರಲಿ ಮತದಾನ ಕೇಂದ್ರವಿದೆ.